ಮೇಡಮ್, ಮೇಡಮ್.
ಓ ವಿಜಯ್, ಬಾಪ.
ಅಜ್ಜಿ ಫೋಟೋ ರೀಸೆಂಟಾಗಿ ಮಾಡ್ಸಿದ್ದ ಮೇಡಮ್?
ಹ್ಞೂನಪ್ಪ, ರೀಸೆಂಟಾಗಿ ಮಾಡಿಸಿದ್ದು. ಚೆನ್ನಾಗೈತೆ ವಿಜಯ್?
ಹ್ಞೂ ಮೇಡಮ್, ತುಂಬ ಚೆನ್ನಾಗಿದೆ. ಅಜ್ಜಿ ನಿಜವಾಗ್ಲೂ ಇದ್ದಾರೇನೋ ಅನಿಸ್ತಾ ಇದೆ ಫೋಟೋ ನೋಡ್ತಾ ಇದ್ರೆ.
ಅಲ್ವಾ? ಮುಖದಲ್ಲಿ ಅದೇ ಕಳೆ ಹಂಗೆ ಇದೆ ನೋಡಿ. ಏನಪ್ಪ ವಿಜಯ್ ಬಂದಿದ್ದು? ಕೂತ್ಕೋಪ.
ಏನಿರುತ್ತೆ ಮೇಡಮ್, ಯುಗಾದಿ ಹಬ್ಬ ಹತ್ರ ಬಂತಲ್ಲ, ನಮ್ಮ ಕೆಲಸದವ್ರಿಗೆಲ್ಲ ಬಟ್ಟೆ ತೊಗೊಳಕ್ಕೆ ಬಂದೆ ಮೇಡಮ್. ಫ್ಯಾಕ್ಟ್ರಿ ಹತ್ರ ಹೋಗಿದ್ದೆ, ಗಾರ್ಮೆಂಟ್ಸ್ ಹತ್ರ. ನೀವಿನ್ನೂ ಬಂದಿಲ್ಲ ಅಂತಂದರು, ಅದಕ್ಕೆ ಮನೆಗೆ ಬಂದೆ.
ಅಲ್ಲಪ್ಪ, ವರ್ಷಕ್ಕೆ ಎರಡು ಸರ್ತಿ ಬಟ್ಟೆ ತಗೊಳ್ತೀಯಲ್ಲಪ್ಪ ನಿಮ್ಮ ವರ್ಕರ್ಸ್ಗೆಲ್ಲ. ಹಾಂ, ನೀನೇ ಗ್ರೇಟ್ ಬಿಡಪ್ಪ.
ಮೇಡಮ್, ಅವರಿಂದ ನಾವಲ್ವಾ? ಹಾಂ, ಏನು ಕೊಡ್ತಾಯಿದ್ದೀನಿ ನಾನು? ವರ್ಷಕ್ಕೆ ಒಂದೆರಡು ಜೊತೆ ಬಟ್ಟೆ. ಏನಾದರೂ ಕಷ್ಟ ಅಂತಂದರೆ ಒಂದು ಸ್ವಲ್ಪ ದುಡ್ಡು ಸಹಾಯ ಮಾಡ್ತಾಯಿದ್ದೀನಿ. ಅವರಿಂದನೇ ನಮ್ಮ ಜೀವನ ನಡೀತಾ ಇರೋದು ಮೇಡಮ್ ಇವತ್ತು.
ಅದಂತೂ ನಿಜನೇಪ್ಪ. ಅದಂತೂ ನೀನು ಹೇಳ್ತಾ ಇರೋ ಮಾತು 100% ಕರೆಕ್ಟು. ಯಾಕಂತಂದರೆ ಅವರಿಲ್ಲ ಅಂತಂದರೆ ನಾವಿಲ್ಲ. ಅವ್ರು ಕೆಲಸ ಮಾಡಿದ್ರೆ ನಾವಿಲ್ಲಿ ಕುತ್ಕೊಂಡು ತಿನ್ನೋಕ್ಕಾಗೋದು. ಅವ್ರನ್ನಂತೂ ತುಂಬ ಚೆನ್ನಾಗಿ ನೋಡ್ಕೊಬೇಕಪ್ಪ ವಿಜಯ್.
ಹೌದು ಮೇಡಮ್, ಅಜ್ಜಿ ಇರೋಷ್ಟು ದಿವಸನೂ ಅಜ್ಜಿ ಹತ್ರ ತೊಗೊಂಡೋಗ್ತಿದ್ರಿ. ಇವಾಗ ಅಜ್ಜಿ ಇಲ್ವಲ್ಲ, ಇವಾಗ ನೀವೇ ತಾನೇ ಎಲ್ಲ ನೋಡ್ಕೊತಾ ಇರೋದು.
ಹ್ಞೂನಪ್ಪ, ಅಜ್ಜಿ ಇಲ್ಲ, ತೀರ್ಕೊಂಬಿಟ್ರು. ಏನು ಮಾಡೋದು, ನನ್ನ ಹಣೆ ಬರನೇ ಸರಿ ಇಲ್ಲ ಬಿಡಪ್ಪ. ಯಾಕೆ ಸುಮ್ಮನೆ ಹೇಳ್ಕೊಬೇಕು?
ಯಾಕೆ ಮೇಡಮ್ ಆ ಥರ ಅಂತ ಇದ್ದೀರಾ?
ಯಾಕೂ ಇಲ್ಲಪ್ಪ, ಸುಮ್ಮನೆ ಹಳದೆಲ್ಲ ನೆನಪಾಯ್ತು ಅದಕ್ಕೆ. ಬಟ್ಟೆ ಎಷ್ಟೊತ್ತೆ ಬೇಕಪ್ಪ?
ಮೇಡಮ್, ನಮ್ಮ ವರ್ಕರ್ಸ್ ಎಲ್ಲನೂ 123 ಜನ ಇದ್ದಾರೆ. ಅಷ್ಟು ಜೊತೆ ಎಕ್ಸ್ಟ್ರಾ ಒಂದು 10 ಜೊತೆ ಕೊಟ್ಟಿರ್ರಿ.
ಸರಿನಪ್ಪ, ನೀನು ಬುಧವಾರ ಬಂದು ತಗೊಂಡೋಗು.
ಸರಿ ಮೇಡಮ್, ಆಯಿತು. ಅಡ್ವಾನ್ಸ್ ಏನಾದರೂ ಕೊಡಲಾ ಮೇಡಮ್?
ಬೇಡಪ್ಪ, ಏನು ನೀವೇನು ಹೊಸಬ್ರ ನಮಗೆ? ಹಾಂ, ಹೊಸಬ್ರಾದ್ರೆ ಏನೋ ಅನ್ಬೋದು, ಆವತ್ತೇ ಕೊಟ್ಟು ತಗೊಳ್ಳೋಗಿ ಅಂತ ಬಿಡು. ಟಿಫನ್ ಮಾಡಪ್ಪ ವಿಜಯ್.
ಇಲ್ಲ ಮೇಡಮ್, ಬೇಡ, ಆಯಿತು. ಸರಿ ಮೇಡಮ್, ನಾನು ಹೊರಡ್ತೀನಿ.
ಹಾಂ ಸರಿ ವಿಜಯ್. ಅವತ್ತು ಏನೂ ಇರಲಿಲ್ಲ, ಗಂಡ ಮಕ್ಕಳು ನನ್ನ ಜೊತೆ ಇದ್ರು. ಇವತ್ತೆಲ್ಲ ಇದೆ, ಗಂಡ ಮಕ್ಕಳೇ ಇಲ್ಲ. ಎಲ್ಲಾರನ್ನೂ ಕಳ್ಕೊಂಡು ನಾನು ಅನಾಥಲಾಗ್ಬಿಟ್ಟೆ. ಇವತ್ತು ನಾನು ಒಂಟಿಯಾಗಿ ಜೀವನ ಮಾಡೋದೇನಿರ್ತಾಯಿತ್ತು. ನನ್ನ ಗಂಡ, ನನ್ನ ಮೂರು ಜನ ಹೆಣ್ಮಕ್ಳು ಇದ್ದಿದ್ರೆ ಎಷ್ಟೋ ಚೆನ್ನಾಗಿರ್ತಾಯಿತ್ತು. ನಾಸೀರ್, ಬನ್ರಿ ಇಲ್ಲಿ. ಸರಿ ನಾಸೀರ್, ಟಿಫನ್ನು? ಇಲ್ಲ ಮೇಡಮ್, ಇನ್ನೂ ಟಿಫನ್ ಮಾಡಿಲ್ಲ. ಯಾಕ್ರಿ? ಬೆಳಗ್ಗೆ ಹೇಳೋದು ಸ್ವಲ್ಪ ಲೇಟ್ ಆಯಿತು ಮೇಡಮ್, ಅದಕ್ಕೆ ಹಾಗೆ ಆಫೀಸ್ ಬಂದ್ಬಿಟ್ಟೆ. ಇವತ್ತು ಟಿಫನ್ ಏನು ಮಾಡ್ಕೊಂಡಿಲ್ಲ ಮೇಡಮ್ ನಾನು. ನಿಮ್ಮ ವೈಫ್ ಎಲ್ಲಿ ಹೋಗಿದ್ದಾರೆ? ಅಯ್ಯೋ, ಅದ್ರ ಕತೆ ಯಾಕೆ ಹೇಳ್ತೀರಾ ಮೇಡಮ್. ಈ ಫ್ರೀ ಬಸ್ ಬಿಟ್ಟಿರೋದಂಗಿರ್ಲಿ, ಒಂದು ದಿವಸ ಮನೆ ಒಳಗಿದ್ರೆ ಇನ್ನು 6 ದಿವಸ ಬಸ್ಸಲ್ಲಿರ್ತಾಳೆ ಮೇಡಮ್. ಅವ್ರ ಅಕ್ಕನ ಮನೆ, ಅವ್ರ ಅಮ್ಮನ ಮನೆ, ಅವ್ರ ದೊಡ್ಡಮ್ಮನ ಮನೆ, ಅವ್ರ ಚಿಕ್ಕಮ್ಮನ ಮನೆ, ನೆಂಟ್ರುಗಳ ಮನೆ ಎಲ್ಲ ಸುತ್ತಾಕೊಂಬಂದವಳೆ ಮೇಡಮ್ ಈ ಫ್ರೀ ಬಸ್ ಬಿಟ್ಟಾಗಿಂದ. ಓ, ಫ್ರೀ ಬಸ್ ಎಫೆಕ್ಟು ಇದು. ಹ್ಞೂ ಮೇಡಮ್, ಇನ್ನೂ ಯಾರಾದರೂ ನೆಂಟ್ರು ಇದ್ದಾರಂತ ಮನೆಯೊಳಗೆ ಕುತ್ಕೊಂಡು ಆಲೋಚನೆ ಮಾಡ್ತಾ ಇರ್ತಾಳೆ. ಇವಾಗ ಅವ್ರ ಅಮ್ಮನ ಮನೆಗೆ ಹೋಗಿ 15 ದಿವಸ ಆಯಿತು, ಇನ್ನೂ ಬಂದಿಲ್ಲ. ಸರಿ ಹೋಯ್ತು ರೀ. ಅಲ್ಲ, ನಿಮ್ಮ ಕತೆ ಏನಾಗಬೇಕು? ಅವ್ರು ಹೋಗಾಗಿ ತವ್ರ ಮನೇಲಿ ಕೂತ್ಕೊಂಡ್ರೆ? ಹಾಂ, ಹೇಳೋಕ್ಕಾಗಲ್ವಾ ನೀವು? ಯಾಕೆ ಹೋಗ್ತೀಯಾ, ನನಗೆ ಊಟಕ್ಕೆಲ್ಲ ತೊಂದರೆ ಆಗುತ್ತೆ, ಯಾವಾಗಲೂ ಹೋಟೆಲ್ ತಿಂಡಿ ಮಾಡೋಕ್ಕಾಗಲ್ಲ ಅಂತ. ಎಷ್ಟು ಹೇಳಿದ್ರು ಅಷ್ಟೇ ಮೇಡಮ್. ಅದಕ್ಕೆ ನಾನು ಡಿಸೈಡ್ ಮಾಡಿಬಿಡ್ತೀನಿ, ಡೈವರ್ಸ್ ಕೊಟ್ಬಿಟ್ಟು ಬೇರೆ ಮದುವೆ ಆಗಬೇಕು ಅಂತ. ಹಂಗೆಲ್ಲ ಮಾಡಬಾರ್ದು ರೀ. ನೀವೇ ಒಬ್ರಿಗೆ ಬುದ್ಧಿ ಹೇಳೋರಾಗಿ ನೀವು ಇನ್ನೊಂದು ಮದುವೆ ಆದರೆ ಸರಿನಾ? ಹಾಂ, ಎಷ್ಟು ಸರಿ ಫೋನ್ ಮಾಡೋದು ಮೇಡಮ್, ಫೋನೇ ರಿಸೀವ್ ಮಾಡಲ್ಲ, ಮತ್ತೆ ಇನ್ನೇನು ಮಾಡ್ಬೇಕು ಮೇಡಮ್? ಸರಿ, ಅವ್ರ ನಂಬರ್ ಕೊಡಿ, ನಾನೇ ಮಾತಾಡ್ತೀನಿ ಅವ್ರ ಹತ್ರ. ಅವಳ ಹತ್ರ ಏನು ಮಾತಾಡ್ತೀರಿ ಬಿಡಿ ಮೇಡಮ್, ನಾನು ಆರಾಮಾಗಿ ಇನ್ನೊಂದು ಮದುವೆ ಆಗ್ತೀನಿ. ಮದುವೆ ಆಗಲ್ಲ ಮೇಡಮ್, ಮದುವೆ ಆಗ್ತೀನಿ ಅಂತ ಭಯ ಹಿಡಿಸ್ತೀನಿ. ಅವಾಗ ಓಡ್ ಬರ್ತಾಳೆ ನೋಡಿ. ಓ ಹಾಗೆ ಹಾಗೆ ಮಾಡಿ, ಹಾಗೆ ಮಾಡಿ. ಸಾರು ಸಾರು ಯಾರೋ ನೋಡಿ ನಸೀರ್. ಯಾರಮ್ಮ ನೀವು? ಸಾರು, ನಾವು ಒಂದು ಕಂಪ್ಲೇಂಟ್ ಕೊಡಬೇಕಾಗಿತ್ತು, ಅದಕ್ಕೆ ಬಂದಿದ್ದೀರಿ. ಏನು ವಿಷಯನಮ್ಮ? ಯಾರ ಮೇಲೆ ಕಂಪ್ಲೇಂಟ್ ಕೊಡಬೇಕು? ಸಾರು, ಇಲ್ಲಿ ನಿಂತವಳಲ್ಲ ಇವಳು, ಇವಳು ನನ್ನ ಮೈದ್ನಂತಿ. ಇವಳ್ಕ ಡೈವರ್ಸ್ ಕೊಡ್ತೀರಾ? ನನ್ನ ಮೈದ್ನು ಇನ್ನೊಂದು ಮದುವೆ ಆಗೋನೆ. ಇವಳ್ಕ ಇಬ್ರು ಹೆಣ್ಮಕ್ಳವ್ರೆ, ಇವಳ ಹತ್ರ ಒಂದು ಮಗು ಐತೆ, ಅವನ ಹತ್ರ ಒಂದು ಮಗು ಐತೆ, ಅದಕ್ಕೆ ಅವನ ಮೇಲೆ ಕಂಪ್ಲೇಂಟ್ ಕೊಡಕ್ಕೆ ಬಂದೆ. ಬನ್ನಿಮ್ಮ ಇಲ್ಲಿ. ಏನ್ರಮ್ಮ ನಿಮ್ಮ ಹೆಸರು? ಮೇಡಮ್ಮ, ನನ್ನ ಹೆಸರು ರಾಧಮ್ಮ ಅಂತ. ಇವಳು ನನ್ನ ತಂಗಿ. ನನ್ನ ತಂಗಿ ಅಂತಂದರೆ ನಮ್ಮ ಯಜಮಾನ್ರಲ್ಲ, ಅವ್ರ ತಮ್ಮನಂತಿ, ನನ್ನ ಮೈದ್ನಂತಿ ಪದ್ಮ ಅಂತ. ಹಾಂ, ಓಕೆ ಓಕೆ. ಏನಾಯಿತು ಮೇಡಮ್ಮ? ಗಂಡ ಹೆಂಡತಿ ಅಂದರೆ ಒಂದು ಮಾತು ಒಂದು ಕತೆ ಬರ್ತದಲ್ಲ. ಇವಳ ಇಬ್ರು ಹೆಣ್ಮಕ್ಳು. ಇವಳೇನೋ ಮುಂದ್ಕೊಂಡು ದೊಡ್ಡ ಮಗಳನ್ನ ಕರ್ಕೊಂಡು ಊಟದ ಮನೆಗೆ ಹೊಂಟೋಗ್ಬಿಟ್ಲು. ಇವಳು ಹೋಗಿ 2 ವರ್ಷ ಆಯಿತು. ಚಿಕ್ಕ ಮಗು ಒಂದು ಇವಾಗ ನನ್ನ ಮೈದ್ನ ಹತ್ರನೇ ಐತೆ. ಅವನು ಹೇಳ್ದಿರ ಕೇಳ್ತೀರಾ ಮದುವೆ ಮಾಡ್ಕೊಂಬಂದ್ಬಿಟ್ಟವನೆ. ಅಲ್ಲ, ಇವಳಿಗೆ ಡೈವರ್ಸ್ ಕೊಟ್ಟು ಏನೋ ಒಂದು ಅಷ್ಟೋ ಇಷ್ಟೋ ದುಡ್ಡು ಕಾಸು ಕೊಟ್ಟು ಸೆಟ್ಲ್ಮೆಂಟ್ ಮಾಡಿ ಆಮೇಲೆ ಮದುವೆ ಆಗ್ಬೇಕಾಗಿತ್ತಾನೆ ಅವನು. ಹಾಂ, ಅದಂಗೆ ಇನ್ನೊಂದು ಮದುವೆ ಆಗ್ಬಿಟ್ನ? ದೊಡ್ಡ ಹೆಂಡ್ತಿಗೆ ಏನು ಡೈವರ್ಸ್ ಏನು ಕೊಡ್ತೀರಾ? ಅದಕ್ಕೆ ನಾವು ಅವನ ಮೇಲೆ ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ದೀರಿ. ಅಲ್ಲಮ್ಮ, ಅವ್ರ ಮದುವೆ ಆಗಿ 1 ವರ್ಷ ಆಯಿತು ಅಂದ್ರಲ್ಲ, 1 ವರ್ಷದವರೆಗೂ ಇವ್ರು ಏನು ಮಾಡ್ತಾಯಿದ್ರು? ಹಾಂ, ಹೋಗಿ ಕೇಳ್ಬೋದಾಗಿತ್ತಲ್ಲ. ಅಯ್ಯೋ ಮೇಡಮ್ಮ, ಇವಳಿಗೇನು ತಿಳಿಯಲ್ಲ, ಪೆದ್ದ ಮುಂಡ ಇವಳು. ನಾನು ಹೇಳಿದಕ್ಕ ಹೌದಾ, ಹಾಂ ನಂಗೆ ಪೊಲೀಸ್ ಸ್ಟೇಷನ್ ಗೊತ್ತಿಲ್ಲ, ಎಲ್ಲಿಗೆ ಹೋಗ್ಬೇಕಂತ ಗೊತ್ತಿಲ್ಲ, ಹಂಗೆ ಹಿಂಗೆ ಅಂತಂದ. ಅದಕ್ಕೆ ನಾನು ಕರ್ಕೊಂಬಂದೆ ಮೇಡಮ್ಮ. ಅಲ್ಲ ಮೇಡಮ್ಮ, ಇವಳು ಗಣಕೇನು ಗೊತ್ತಾಗಲ್ಲ ಏನಪ್ಪ, ಮೊದಲೇ ಏನ್ರ ಅವಳಲ್ಲ, ಅವಳಿಗೊಂದು ಡೈವರ್ಸ್ ಕೊಡಬೇಕು, ಹಾಂ ಡೈವರ್ಸ್ ಕೊಟ್ಟು ಬೇರೆ ಮದುವೆ ಆಗಬೇಕು ಅನ್ನೋದೇನು ಅವನಿಗೇನು ಗೊತ್ತಾಗಲ್ಲ? ಹಾಂ, ಅಲ್ಲ, ಮೊದಲೇ ಹೆಂಡ್ತಿರುವಾಗ ಇನ್ನೊಂದು ಮದುವೆ ಆಗೋದು ತಪ್ಪು, ಅದರಲ್ಲೂ ಡೈವರ್ಸ್ ಏನು ಕೊಡ್ತೀರಾ ಮದುವೆ ಆಗೋರು ಅಂತಂದ್ರೆ ಇನ್ನೂ ತಪ್ಪು. ಯಾವ ಊರವ್ರದ್ದು ಏನು? ಇಲ್ಲ ಮೇಡಮ್ಮ, ಪಕ್ಕದಾಗ ಸಿದ್ದಾಪುರ ಅಂತ. ಸಿದ್ದಾಪುರನಾ? ಹ್ಞೂ ಮೇಡಮ್ಮ, ಸಿದ್ದಾಪುರ. ಅವ್ರ ಹೆಸರೇನಮ್ಮ? ರಾಜಪ್ಪ ಅಂತ ಮೇಡಮ್ಮ. ಅವಳ್ಗ ಒಂದು ಮಗು ಅದೇ, ಒಂದು 2.5 ವರ್ಷ 3 ವರ್ಷ ಇರ್ಬೋದು. ಅಂಥವಳನ್ನ ಮದುವೆ ಮಾಡ್ಕೊಂಬಂದವನ. ಅವಳ ಹೆಸರೇನೋ ಸಂಗೀತನೋ ಪಂಗೀತನೋ ಅಂತೆ. ಅವಳನ್ನ ಮದುವೆ ಮಾಡ್ಕೊಂಬಂದವನ ಅವನು. ಅದು ಎಲ್ಲ ಫೇಸ್ಬುಕ್ಕಾಗ ಫ್ರೆಂಡ್ಗಳಾಗಿ ಮದುವೆ ಮಾಡ್ಕೊಂಬಂದಿರೋದು. ಏನು ಅವಳ್ಕನ ಗೊತ್ತಾಗಲ್ಲ. ಅವಳು ಊಟದ ಮನೆ ಬೆಂಗಳೂರಂತೆ. ಅವಳೇನು ಒಟ್ಟಿಗೆ ಅಂತ ತಿಂತಾಳೆ? ಅಲ್ಲ, ಮೊದಲೇ ಅಂತೀಗ ಡೈವರ್ಸ್ ಕೊಟ್ಟು ನನ್ನ ಮದುವೆ ಆಗು ಅಂತ ಹೇಳಿದ್ರ ಆ ಥರಿಲ್ಲ. ಅವಳು ಮದುವೆ ಆಗಿ ಆ ಗಂಡನ ಬಿಟ್ಬಿಟ್ಟು ಈ ಮಗು ಹುಟ್ಟಿದ ಮೇಲೆ ಗಂಡನ ಬಿಟ್ಬಿಟ್ಟು ಬಂದು ಇವಾಗ ಮಗುನ ಕರ್ಕೊಂಡು ಇವನ ಜೊತೆಗೆ ಸಂಸಾರ ಮಾಡ್ತಾವಳೆ. ಇವಳು ಮೂರು ಬಿಟ್ಟೊಳ್ತಾನೆ? ಹಾಂ, ಮೂರು ಬಿಟ್ಟು ಹೆಂಗ್ಸಲ್ಲ ಅವಳು. ಮಾನ ಮರ್ಯಾದೆ ಇಲ್ದವು. ಅಲ್ಲ, ಮೊದಲೇ ಎಂಟು ಡೈವರ್ಸ್ ಕೊಟ್ಟಿದ್ಯೋ ಇಲ್ಲ ಅಂತ ಕೇಳಿ ಮದುವೆ ಆಗ್ಬೇಕು ತಾನೆ? ಹಾಂ, ಇಂಥ ಬುದ್ಧಿಗಳ ಮಾಡೋದು, ಇಂಥ ಕೆಲಸನ ಮಾಡೋದು? ಅಲ್ಲಮ್ಮ, ಸಂಗೀತ ಅನ್ನೋರ್ಗೆ ಗೊತ್ತೋ ಗೊತ್ತಿಲ್ವೋ, ಮೊದಲೇ ಹೆಂಡತಿಗೆ ಡೈವರ್ಸ್ ಕೊಟ್ಟಿದ್ದಾರೋ ಕೊಟ್ಟಿಲ್ವೋ ಅಂತ ಅವ್ರಿಗೆ ವಿಷಯ ಗೊತ್ತಿದೆಯೋ ಇಲ್ಲ ಯಾರಿಗೆ ಗೊತ್ತಮ್ಮ? ಗೊತ್ತಿಲ್ದೇನೆ ಐತದ ಮೇಡಮ್. ಅವಳ ಹತ್ರ ಒಂದು ಮಗು ಐತೆ ಮೇಡಮ್ಮ, ಒಂದು ಮಗು ಅವಳ ಹತ್ರ ಐತೆ, ಒಂದು ಮಗಳು ಇವಳ ಹತ್ರ, ಇವಳ ಮಗಳಕ ಮದುವೆ ಆಗಿ ಒಂದು ಮಗು. ಅವನ್ಕೇನು ಜ್ಞಾನ ಬೇಡ? ಅಲ್ಲ, ಅವ್ರನ್ನ ಬಿಟ್ಟು ಹೋಗಿ 2 ವರ್ಷ ಆಗೈತಂತೆ, ನೀವಾದ್ರೂ ಹೋಗ್ಬೇಕು ತಾನೇ? ಹಾಂ, ಏನಮ್ಮ ನಿನ್ನ ಹೆಸರು ಏನಮ್ಮ? ನನ್ನ ಹೆಸರು ಪದ್ಮ ಮೇಡಮ್. ಏನಮ್ಮ ಪದ್ಮ, 2 ವರ್ಷ ಆಗಿದೆ ತಾನೇ ನಿನ್ನ ಗಂಡನ್ ಬಿಟ್ಟು ಹೋಗಿ, ಇವತ್ತಿಗೆ ಏನಾದ್ರು ಹೋಗಿದ್ಯಾ ನಿನ್ನ ಗಂಡನ ಮನೆಗೆ? ಇಲ್ಲ ಮೇಡಮ್ಮ, ನಾನು ಹೋಗಿಲ್ಲ, ನನಗೆ ಬೇಕಾಗೂ ಇಲ್ಲ ಅವನು. ಬೇಕಾಗಿಲ್ಲ ಅಂದಮೇಲೆ ಯಾಕಮ್ಮ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೀರಾ? ಹಾಂ, ಯಾಕೆ ಬಂದಿದ್ದೀರಾ ಗಂಡನ ವಿಷಯ ಎತ್ಕೊಂಡು?
ಮೇಡಮ್ಮ, ನಂಗೆ ಜೀವನ ಮಾಡೋದು ಕಷ್ಟ ಆಗ್ಬಿಟ್ಟೈತೆ. ನಂಗೆ ಏನೋ ಒಂದಷ್ಟು ದುಡ್ಡು ಕಾಸಿಸ್ಕೊಟ್ಬಿಟ್ರಿ, ನಾನು ಅವ್ರ ಜೊತೆಗಿರಲ್ಲ, ನಂಗೆ ಅವ್ರ ಜೊತೆಗಿರಕ್ಕೆ ಇಷ್ಟ ಇಲ್ಲ. ಅಯ್ಯೋ ಮೇಡಮ್ಮ, ಇವಳಿಗೆ ತಲೆ ಸರಿ ಇಲ್ಲ, ಒಂದ್ಕಿತ ಇದ್ದಂಗೆ ಇನ್ನೊಂದ್ಕಿತ ಜ್ಞಾನ ಇರಲ್ಲ. ಇವಾಗ ನಂಗೆ ಅಲ್ಲಿ ಹೇಳಿದ್ಲು, ಅಕ್ಕ ಹೆಂಗನಾಗ್ಲೇ ಬಾಧೆ ಬಿದ್ದು ನನ್ನ ಗಂಡನ ಮನೆಗೆ ನಾನು ಸೇರಿಸ್ಬಿಡು, ಹೆಂಗೋಗಿ ಜೀವನ ಮಾಡ್ಕೊಂಡಿರ್ತೀನಿ ಅಂತ. ಇವಾಗ ನೋಡಿದ್ರೆ ನಂಗೆ ದುಡ್ಡು ಕೊಡ್ಸು ಅಂತವಳೆ. ಇವಳು ಮಾತ್ರ ಏನು ಕೇಳಬೇಡಿ ಮೇಡಮ್ಮ, ನೀವು ಹುಡುಗನ ಕರ್ಸ್ಬಿಟ್ಟು ಮಾತಾಡಿ ಇವಳನ್ನ ಅವ್ರ ಮನೆಗೆ ಸೇರ್ಸೋದು ನೋಡ್ರಿ. ಅವ್ರ ಮನೆಗೆ ಇಲ್ಲಿ ಅವಳು ಯಾವಳ ಒಬ್ಳು ಬಂದು ಸೇರ್ಕೊಂಡು ಅವಳಲ್ಲ, ಸಂಗೀತನ ಪಂಗೀತನ, ಅವಳ ಮನೆಯಿಂದ ಆಚೆ ಕೊಡ್ಸ್ರಿ. ಅಲ್ಲಮ್ಮ, ಅವರು ಅವ್ರು ಇಷ್ಟಪಟ್ಟು ಮದುವೆ ಆಗಿರೋದು, ಅವ್ರ ಮನೆಯಿಂದ ಆಚೆ ಕಳಿಸ್ತಾರೆ ನಮ್ಮ ಅವರು. ಏನು ಇವಳು ಮನೆಗೆ ಇರೋಷ್ಟು ದಿವಸ ಇಬ್ಬರು ಹೆಣ್ಮಕ್ಳನ್ನ ಎತ್ತಿದ್ಯಾ ಅನ್ನೋದು, ಒಡೆಯೋದು ಬಡಿಯೋದು ಬರಗ್ಲಿಕ್ಕೋದು ಎಲ್ಲ ಮಾಡೋಣ ಮೇಡಮ್. ನಾನೇ ನೋಡಿದ್ದೀನಿ, ನಾವು ಅವ್ರ ಮನೆ ಪಕ್ಕದಾಗೆ ಇರೋದು. ನೀವು ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತೀರೇನಮ್ಮ, ನಾನು ಅವ್ರ ಹತ್ರ ಮಾತಾಡ್ತೀನಿ. ಅಯ್ಯೋ ಮೇಡಮ್, ಅವಳಿಗೇನು ಗೊತ್ತಾಗಲ್ಲ, ಅವಳೊಬ್ಳು ತಿಕ್ಲೋಳವಳು, ಅವಳಿಗೇನು ಗೊತ್ತಾಗಲ್ಲ. ನೀವೇನು ಕೇಳಿದ್ರು ಅವಳು ಏನು ಹೇಳಲ್ಲ. ನಾನು ಹೇಳ್ತಾ ಇರೋದು ಕೇಳ್ರಿ, ನಾನು ಹೇಳ್ತಾ ಇರೋದು ನಿಜನೇ, ಅವಳಿಗೆ ನ್ಯಾಯ ಕೊಡ್ಸ್ರಿ ಮೇಡಮ್. ಏನಮ್ಮ ಅವ್ರು ಹೇಳ್ತಾ ಇರೋದೆಲ್ಲ ನಿಜನಾ? ಏನೂ ಇಲ್ಲ ಮೇಡಮ್ಮ, ಹಂಗೇನಿಲ್ಲ, ಒಯ್ಯೋದು ಗೀಯೋದು ಏನಿಲ್ಲ. ಯಾಕೋ ನಂಗೆ ಇಷ್ಟ ಇಲ್ಲ ಅವ್ರ ಜೊತೆಗ ಸಂಸಾರ ಮಾಡಕ್ಕೆ. ನನ್ನ ಪಾಡಕ್ಕೆ ನಾನು ನನ್ನ ಹುಟ್ಟಿದ ಮನೆಗೆ ನಾನು ಇದ್ದೀನಿ, ನಂಗೆ ದುಡ್ಡು ಬೇಕಷ್ಟೇ. ಅಷ್ಟೇ ಇಷ್ಟ ದುಡ್ಡು ಇಸ್ಕೊಟ್ಬಿಟ್ರೆ ನಾನು ಹೊರಟೋತೀನಿ. ಅವನು ಇನ್ನು ಯಾರನ್ನ ಮದುವೆ ಆಗಲಿ ಏನನ್ನ ಮಾಡ್ಕೊಳ್ಳಿ, ನಂಗೇನು ಬೇಕಾಗಿಲ್ಲ. ನನ್ನ ಮಗಳೊಬ್ಳವಳೆ ಅವ್ರ ಮನೆಗ, ಅವಳನ್ನ ಕರ್ಕೊಂಡು ನಾನು ನಮ್ಮ ಹುಟ್ಟಿದ ಮನೆಗೆ ಹೊರಟೋತೀನಿ. ನಮ್ಗೆ ಅವ್ರ ಸವಾಸನ ಬೇಡ. ಏನ್ರಿ ಅದಮ್ಮ, ಅವ್ರೊಂಥರ ಹೇಳ್ತಾ ಇದ್ದಾರೆ, ನೀವೊಂಥರ ಹೇಳ್ತಾ ಇದ್ದೀರಾ? ಏನು ಪೊಲೀಸ್ ಸ್ಟೇಷನಲ್ಲಿ ಹುಡುಗಾಟ ಆಡ್ತಾ ಇದ್ದೀರಾ ನೀವು? ಮೇಡಮ್ಮ, ನಾನು ಅವಾಗಿನ ಹೇಳಿದ್ನಲ್ಲ ಅವಳಿಗೆ ತಲೆ ಸರಿ ಇಲ್ಲ ಅಂತ. ಹಾಂ, ತಲೆ ಸರಿ ಇಲ್ಲ ಅಂತ ಹೇಳಿದ್ನಲ್ಲ, ಆ ಹುಡುಗನ ರಾಜನ್ನ ಕರೆಸ್ರಿ, ಅವನೇನು ಹೇಳ್ತಾನೋ ಕೇಳೋಣ. ಕರ್ಕೊಂಡು ಹೋಗಿದ್ರೆ ಕರ್ಕೊಂಡು ಹೋಗ್ಲಿ, ಇಲ್ಲ ಅಂತಂದ್ರೆ ಹುಡುಗಿ ಕಷ್ಟ ಎಷ್ಟೋ ಜೀವನಕ್ಕೆ ದುಡ್ಡು ಕೊಡ್ಲಿ. ಇಲ್ಲ ಒಂದಕ್ಕಿಂತ ಕೊಟ್ಟರು ಸರಿನಾ, ಇಲ್ಲ ತಿಂಗಳು ತಿಂಗಳು ಕೊಟ್ಟರು ಸರಿನೇ. ಏನಮ್ಮ ನಿಂಗೆ ದುಡ್ಡು ಬೇಕೇನಮ್ಮ? ತಿಂಗಳು ತಿಂಗಳು ಬೇಕಾ ಅಥವಾ ಒಂದೇ ಸರ್ತಿ ಬೇಕಾ? ತಿಂಗಳು ತಿಂಗಳು ಕೊಟ್ಬಿಡ್ಲಿ ಮೇಡಮ್ಮ, ಒಂದೇ ಸರ್ತಿ ಅಂತ ಕೊಟ್ಟರೆ ಅವಳಿಗೆ ಹೆಂಗೆ ಖರ್ಚು ಮಾಡಬೇಕು ಅಂತ ಗೊತ್ತಾಗಲ್ಲ. ನೋಡಮ್ಮ, ಇದನ್ನೆಲ್ಲ ನಾವು ಹೇಳೋದಲ್ಲ ಆಯ್ತಾ, ಇದು ಕೋರ್ಟಿಂದ ಆರ್ಡರ್ ಆಗಬೇಕು. ಒಂದೇ ಸರ್ತಿ ಕೊಡ್ತಾರೋ ತಿಂಗಳು ತಿಂಗಳು ಕೊಡ್ತಾರೋ ಅದೆಲ್ಲ ನಮಗೆ ಗೊತ್ತಿಲ್ಲ, ಕೋರ್ಟಿಂದ ಆರ್ಡರ್ ಆಗಬೇಕು. ಇವರು ಲಾಯರ್ನಿಟ್ಟು ಅವರು ಲಾಯರ್ನಿಟ್ಟು ಕೋರ್ಟಲ್ಲಿ ಒಂದು ವರ್ಷ 6 ತಿಂಗಳಾದರೂ ನಡೀಬೋದು. ಕೋರ್ಟಿಂದ ಆರ್ಡರ್ ತೊಗೊಬೇಕಮ್ಮ ನೀವು, ಇಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಕ್ಲಿಯರ್ ಮಾಡೋಕ್ಕಾಗಲ್ಲ ನಾನು. ಅಯ್ಯೋ ಮೇಡಮ್ಮ, ನಾವು ಕೋರ್ಟು ಲಾಯರು ಅವ್ರನ್ನೆಲ್ಲ ಕಂಡೇ ಇಲ್ಲ. ನಂಗೇನು ಬೇಡ ಮೇಡಮ್ಮ, ನಂಗೇನು ಬೇಡ. ನಮ್ಮ ಯಜಮಾನ್ ಹತ್ರ ಒಂದಷ್ಟು ದುಡ್ಡು ಕಾಸಿಸ್ಕೊಟ್ಬಿಟ್ರೆ ನಾನು ನಮ್ಮೂರು ಕೊಟ್ಟೋತೀನಿ. ಈ ಲಾಯರು ಈ ಕೋರ್ಟು ಅದೆಲ್ಲ ನನಗೆ ಬೇಕಾಗಿಲ್ಲ.